ಜೈ ಶ್ರೀರಾಮ್. ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ. ಈ ಒಂದು HARIKATAMRUTASARAದಲ್ಲಿ Karma Vimochana Sandhi, 19ನೇ ಸಂಧಿ, ಅದರಲ್ಲಿ ರಥೋತ್ಸವಕ್ಕೆ ತಾವು ಬಂದಿದ್ದೀರಿ ಅಲ್ವಾ? ಈಗ ಅದರಲ್ಲಿ ನಾನು ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ಕಾರ್ಯಕ್ರಮದಲ್ಲಿ ನಿಮಗೆ ಸ್ವಾಗತವನ್ನು ಬಯಸ್ತಾ ತಮ್ಮ ಹೆಸರನ್ನು ಜೋರಾಗಿ ಹೇಳಿ.
ಸುಧಾ ಮುರಳೀರಾವ್.
ಸುಧಾ ಮುರಳೀರಾವ್.
ಮುರಳೀರಾವ್.
ಹಾಂ, ಎಲ್ಲಿಂದ ಬಂದಿದ್ದೀರಮ್ಮ ತಾವು?
ನಾವು ಬ್ಯಾಂಕ್ ಕಾಲೋನಿ, ಶ್ರೀನಿವಾಸ್ ನಗರ.
ಶ್ರೀನಿವಾಸ ನಗರ. ಮತ್ತು ಏನು ಮಾಡ್ತಾ ಇದ್ದೀರಾ ನೀವು?
ಏನಿಲ್ಲ, ಹೌಸ್ ವೈಫು.
House wife. ಆಮೇಲೆ ಮತ್ತೇನಾರು ತಮ್ಮ ಒಂದು ದಿನಚರಿ ಹೇಗೆ?
ಇಲ್ಲ, ಏನೋ ಸ್ವಲ್ಪ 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 ಆಧ್ಯಾತ್ಮಿಕ ವಿಷಯದಲ್ಲಿ ಭಾಗವಹಿಸ್ತೀವಿ.
ಹ್ಞೂ, ಹಾಂ, ಭಾಗವಹಿಸ್ತಾ ಇರ್ತೀರಿ. ಹಾಂ, ಆಮೇಲೆ ಸಂಘ ಏನಾರು ಇದೆನಾ?
ಸಂಘ ಅಂದರೆ ನಾವೇ ಒಂದು ಮನೆ ಹೊತ್ತಿಗೆ ಜಾಹ್ನವಿ ಮನೆ ಇದೆ, ಅವ್ರ ಮನೆಯಲ್ಲೇ HARIKATAMRUTASARA ಪಾರಾಯಣ ಮಾಡ್ತಾ ಇರ್ತೀವಿ.
ಹಾಂ, ಜೋರಾಗಿ. ಹಾಂ ಹಾಂ, ಪಾರಾಯಣ ಮಾಡ್ತಾ ಇರ್ತೀರಿ. ಹಾಂ, ಗುಡ್. ನಾವು ಈಗ ಪ್ರಶ್ನೋತ್ತರ ಕಾರ್ಯಕ್ರಮಕ್ಕೆ ಶುರು ಮಾಡೋಣ ನಾವು. Karma Vimochana ಸಂಧಿಯಲ್ಲಿ ತಮಗೆ ಪ್ರಶ್ನೆಯನ್ನು ಕೇಳಲಾಗುತ್ತೆ. ಹಾಂ, ಪರಮಾತ್ಮನ ವಿಷಯವಾಗಿ ಮೊದಲನೇ ಪ್ರಶ್ನೆ ತಮಗೆ, ಪರಮಾತ್ಮನ ವಿಷಯವಾಗಿ ಜ್ಞಾತ ಜನರಿಲ್ಲ ಏನು ಅಂದರೆ ಬಲ್ಲವರಿಲ್ಲ,
ಪರಮಾತ್ಮನ ಮಹಿಮೆಯನ್ನು ಸಾಕಲ್ಯನ ತಿಳಿದವರು ಯಾರೂ ಇರುವುದಿಲ್ಲ.
ಯಾರೂ ಇಲ್ಲ. ಇನ್ನೊಂದ್ಸತಿ ಜೋರಾಗಿ ಹೇಳಿ, ಪರಮಾತ್ಮನ ಸಾಕಲ್ಯನ ಬಲ್ಲವರು ಯಾರೂ ಇಲ್ಲ.
ಪರಮಾತ್ಮನ ಮಹಿಮೆಯನ್ನು ಸಾಕಲ್ಯನ ತಿಳಿದವರು ಯಾರೂ ಇಲ್ಲ.
ಸರಿಯಾದ ಉತ್ತರ. ಹರೇ ಶ್ರೀನಿವಾಸ. ಏನಂದ್ರೆ ನೋಡ್ರಿ, ತಾಯಿ ಲಕ್ಷ್ಮಿನ ಹೇಳ್ತಾಳೆ, ಶ್ರೀಹರಿ ನಿನ್ನ ಮಹಿಮೆ ಪೊಗಳಲು ಶಬ್ದ ಸಾಲದು, ತಾಯಿ ಲಕ್ಷ್ಮೀ ದೇವಿ ತಾನೇ ಸೋತೆನೆಂದು ಪೇಳಿದಳು. ಶ್ರೀಹರಿ ನಿನ್ನ ಮಹಿಮೆ ಪೊಗಳಲು ಶಬ್ದ ಸಾಲದು, ತಾಯಿ ಲಕ್ಷ್ಮೀ ದೇವಿ ತಾನೇ ಸೋತೆನೆಂದು ಪೇಳಿದಳು. ಇಲ್ಲಿ ಲಕ್ಷ್ಮೀದೇವಿ ಸದಾ ಪರಮಾತ್ಮನ ಜೊತೆಗೆ ಇರ್ತಕ್ಕವಳು. ಎಲ್ಲ ಕಾಲದಲ್ಲೂ ಎಲ್ಲ ಇದರಲ್ಲೂ ಕೂಡ ತಾನು ಇರ್ತಾಳೆ.
ಎಲ್ಲ
ಇದ್ರೂ ಪರಮಾತ್ಮನ ಮಹಿಮೆಯನ್ನು ಸಾಕಲ್ಯನ ತಿಳಿಲಿಕ್ಕೆ ಸಾಧ್ಯ ಆಗಿಲ್ಲ ಅಂತ ಅವಳೇ ಹೇಳಿರುವಾಗ ನಮ್ಮಂಥವ್ರ ಗತಿ ಏನು? ಹಾಗೆ ಅಂತ ನಾವು ಏನಂದ್ರು ಬಿಡಬಾರ್ದು, ಪ್ರಯತ್ನ ಮಾಡ್ತಾನೇ ಇರಬೇಕು ಅಂತ ನಾವು ತಿಳ್ಕೊತೀವಿ.
ನಮ್ಮ ಯೋಗ್ಯತೆ ತಕ್ಕಷ್ಟು ನಾವು ತಿಳ್ಕೋಬೇಕು.
ಸರಿಯಾಗಿ ಹೇಳಿದ್ರಿ. ಮುಂದಿನ ಪ್ರಶ್ನೆಗೆ ಹೋಗ್ತಾ ಇದ್ದೀನಿ ತಮಗೆ. ಯಾವ ದಿನಗಳಲ್ಲಿ ಯಾವ ದಿನಗಳಲ್ಲಿ ಶ್ರವಣೋಪಾಸವನ್ನು ತ್ಯಾಗ ಮಾಡಬೇಕು?
ಶಿವರಾತ್ರಿ ದಿನ, ಸಾಧನೆ ದ್ವಾದಶಿ, ಪೈತೃಕ ದಿನಗಳಲ್ಲಿ, ದಶಮಿ ಬಂದ ದಿನಗಳಲ್ಲಿ ಶ್ರವಣ ಉಪವಾಸವನ್ನು ತ್ಯಾಗ ಮಾಡಬೇಕು.
ಹಾಂ ಹಾಂ ಹಾಂ, ಸರಿಯಾಗಿ ಹೇಳಿದ್ರಿ. ಈಗ ನೋಡಿ, ಶಿವರಾತ್ರಿ, ಸಾಧನೆ ದ್ವಾದಶಿ, ದಶಮಿ ಮತ್ತು ದಿನಗಳಲ್ಲಿ ನಾವು ಏನು ಮಾಡಬೇಕು?
ದ್ವಾದಶಿ, ಪೈತೃಕ ದಿನದಲ್ಲಿ ಶ್ರವಣ ಉಪವಾಸವನ್ನು ತ್ಯಾಗ ಮಾಡಬೇಕು.
ತ್ಯಾಗ ಮಾಡಬೇಕು. ಸರಿಯಾದ ಉತ್ತರ.
ಭಾಳ ಸರಿಯಾಗಿ ಹೇಳ್ತಾ ಇದ್ದೀರಿ, ಚೆನ್ನಾಗಿ ಅಧ್ಯಯನ ಮಾಡಿದ್ದೀರಾ. ನೀವು HARIKATAMRUTASARA ಪಾರಾಯಣ ಮಾತ್ರ ಮಾಡ್ತಾ ಇರ್ತೀರಾ ಅಥವಾ ಅಧ್ಯಯನನೂ ಮಾಡ್ತೀರಾ?
ಪಾರಾಯಣ ಜಾಸ್ತಿ ಮಾಡ್ತೀವಿ, ಅಧ್ಯಯನ ಸ್ವಲ್ಪ ಸ್ವಲ್ಪ ಮಾಡ್ತೀವಿ.
ಆದರೂ ಪರವಾಗಿಲ್ಲ, ಎಲ್ಲ ಪ್ರಶ್ನೆಗೂ ಉತ್ತರಗಳನ್ನು ಹೇಳ್ತಾ ಇದ್ದೀರಾ. ಓಕೆ, ಇದು ಮುಖ್ಯ. ಅಂದರೆ ಇಲ್ಲಿ ಬಂದು ನೀವು ಏನು ಈ ಒಂದು ರಥೋತ್ಸವದಲ್ಲಿ ಪಾಲ್ಗೊಳ್ತಾ ಇದ್ದೀರಲ್ಲ, ಅದು ಬಹಳ ಮುಖ್ಯಮ್ಮ. ಮುಂದಿನ ಪ್ರಶ್ನೆಗೆ ಹೋಗ್ಲಾ ನಿಮಗೆ? 5 ಕಾರಣ ರೂಪಗಳಿಂದ ಎಷ್ಟು ರೂಪಗಳು ಅಭಿವ್ಯಕ್ತವಾದವು?
25 ರೂಪಗಳು.
ಜೋರಾಗಿ.
25 ರೂಪಗಳು.
ಸರಿಯಾದ ಉತ್ತರ. ಇನ್ನು ಕೊನೆಯ ಪ್ರಶ್ನೆಗೆ ಬರೋಕ್ಕಿಂತ ಮುಂಚೆ ತಮ್ಮದೇ ಆದಂಥ ಏನಾರು ವೈಯಕ್ತಿಕವಾಗಿ ಏನಾರು ಸಾಧನೆ ಇದೆನಾ? ಇದ್ದರೆ ನಮ್ಮ ವೀಕ್ಷಕರಿಗೆ ಹೇಳಿ. ಇದೇನಾ ಏನಾರು?
ವೈಯಕ್ತಿಕ ಸಾಧನೆನೋ ಅಂತ ಏನು ಹೆಚ್ಚಿಗೆ ಇಲ್ಲ.
ಹಾಂ ಹಾಂ
ಆದ್ರೂ ಈ ಆಧ್ಯಾತ್ಮಿಕ HARIKATAMRUTASARA ಆಗಲಿ, ಈ ಪ್ರವಚನ ಕಾರ್ಯಗಳಿಗಾಗಲಿ ಸಾಧಾರಣ ಹೋಗ್ತಾ ಇರ್ತೀವಿ.
ಹ್ಞೂ ಹಾಂ ಹೋಗ್ತಾ ಇರ್ತೀರಿ, ಅದೆಲ್ಲ ಉಂಟು.
ಅದಕ್ಕೆ ಅಷ್ಟೇ ಅಷ್ಟೇ.
Okay okay.
ಯಾವುದು ಹೇಳ್ಕೊಂಬಂತ ಅಷ್ಟು ಜ್ಞಾನಿ ನಾನಲ್ಲ.
ಹಾಂ, ಈಗ ತೋರಯ್ಯ ನಿನ್ನ ಪಾದ ತೋಯ ಜಾಂಬಕನೇ, ತೋರಯ್ಯ ನಿನ್ನ ಪಾದ ತೋಯ ಜಾಂಬಕನೇ, ಬಾರಯ್ಯ ವೆಂಕಟರಮಣ, ಭಕ್ತರ ನಿಧಿಯೇ ಬಾರಯ್ಯ ವೆಂಕಟರಮಣ, ವೇದಗೋಚರ ಬಾರೋ, ಆದಿಕಚ್ಚಪ ಬಾರೋ, ಮೋದದಿ ಸೂಕರ ಬಾರೋ, ಸದಯ ನರಸಿಂಹ ಬಾರೋ, ಬಾರಯ್ಯ ವೆಂಕಟರಮಣ, ಭಕ್ತರ ನಿಧಿಯೇ ಬಾರಯ್ಯ ವೆಂಕಟರಮಣ. ಪರಮಾತ್ಮನನ್ನ ಯಾವ ವಿಧವಾಗಿ ಎಷ್ಟು ವಿಧವಾಗಿ ಕೊಂಡಾಡಿದ್ರು ಕೂಡ ಕಮ್ಮಿನೇ ಅಲ್ವಾ?
ಸಾಧು ಸಾಧು.
ಇನ್ನು ನಿಮಗೆ ಕೊನೆ ಪ್ರಶ್ನೆಗೆ ಬರ್ತಾ ಇದ್ದೀನಮ್ಮ. ಸಂಕರ್ಷಣ ರೂಪದಿಂದ ಪರಮಾತ್ಮನು ಯಾವ ಕಾರ್ಯ ಮಾಡುವನು?
ಸಂಹಾರ ಕಾರ್ಯವನ್ನು ಮಾಡುತ್ತಾನೆ.
ಜೋರಾಗಿ ಇನ್ನೊಂದ್ಸಲಿ ಜೋರಾಗಿ.
ಸಂಹಾರ ಕಾರ್ಯವನ್ನು ಮಾಡುತ್ತಾನೆ.
ಸಂಹಾರ ಕಾರ್ಯವನ್ನು ಮಾಡುವನು. ಸರಿಯಾದ ಉತ್ತರ. ಈಗ ಸುಧಾ ಅವರು ಬಂದು ನೀವು ಎಲ್ಲ ಪ್ರಶ್ನೆಗಳಿಗೆ ನಿರರ್ಗಳವಾಗಿ ಅರಳು ಹುರಿದಂತೆ ಎಲ್ಲ ಪ್ರಶ್ನೆಗಳಿಗೂ ಉತ್ತರಗಳನ್ನು ಹೇಳಿದಿರಿ. ಸ್ವಲ್ಪ ಕೂಡ ನೀವು ಇದರಲ್ಲಿ ಯಾವುದು ಹೌದೋ ಅಲ್ವೋ ಅನ್ನೋ ಯೋಚನೆ ಕೂಡ ಮಾಡಲಿಲ್ಲ. ಚೆನ್ನಾಗಿ ಅಧ್ಯಯನ ಮಾಡಿದ್ದೀರಾ. ಹಾಗೆ ಮುಂದುವರಿಸ್ಕೊಂಡು ಹೋಗ್ರಿ, ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇರ್ರಿ. ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ. ಮತ್ತು ನೀವು ಈ ಒಂದು ರಥೋತ್ಸವ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಮ್ಮ ವಿದ್ಯಾಲಯದಿಂದ ತಮಗೆ ಅನಂತ ಅನಂತ ಧನ್ಯವಾದಗಳು.
ಧನ್ಯವಾದಗಳು. ನಿಮಗೂ ಎಲ್ಲರಿಗೂ ಧನ್ಯವಾದಗಳು.
ಅತ್ರಿ ಅಂಗಿರರೇಳು ಬ್ರಹ್ಮನ ಪುತ್ರರಿವರಿಗೆ ಸಮರು ವಿಶ್ವ ಮಿತ್ರವೈವಸ್ವತರು ಈಶಾವೇಶ ಬಲದಿಂದ.
ಮಿತ್ರಗಿಂತುತ್ತಮರು ಸ್ವಾಹ ಭರ್ತೃ ಭೃಗುವು ಪ್ರಸೂತಿ ವಿಶ್ವ ಮಿತ್ರ ಮೊದಲಾದವರಿಗಿಂತಲಿ ಮೂವರುತ್ತಮರು. ನಾರದೋತ್ತಮನಗ್ನಿಗಿಂತಲಿ ವಾರಿನಿಧಿ ಪಾದೋತ್ತಮನು ಯಮ ತಾರಕೇಶ ದಿವಾಕರರು ಶತರೂಪರುತ್ತಮರು. ವಾರಿಜಾಪ್ತನಿಗಿಂತ ಪ್ರವಹ ಮಾರುತೋತ್ತಮ ಪ್ರವಹಗಿಂತಲಿ ಮಾರಪುತ್ರ ನಿರುದ್ಧ ಗುರುಮನು ದಕ್ಷ ಶಚಿರತಿಯು. ಆರು ಜನರುಗಳಿಂದಲಾಹಂಕಾರಿಕ ಪ್ರಾಣೋತ್ತಮ ಖಿಳ ಶರೀರ ಮಾನಿ ಪ್ರಾಣಗಿಂತಲಿ ಕಾಮ ಇಂದ್ರರಿಗೆ. ಗೌರಿ ವಾರುಣಿ ಖಗಪರಾಣಿಗೆ ಶೌರಿ ಮಹಿಷಿಯರೊಳಗೆ ಜಾಂಬವ ತೀರಮಾಯುತಳಾದ ಕಾರಣ ಅಧಿಕಳೆನಿಸುವಳು. ಹರಫಣಿಪ ವಿಹಗೇಂದ್ರ ಮೂವರು ಹರಿಮಡದಿಯರಿಗುತ್ತಮರು ಸೌ ಪರಣಿಪತಿಗುತ್ತಮರು ಭಾರತಿ ವಾಣಿ ಈರ್ವರಿಗೆ. ಮರುತ ಬ್ರಹ್ಮರು ಉತ್ತಮರು ಇಂದಿರೆಯು ಪರಮೋತ್ತಮಳು ಲಕ್ಷ್ಮಿಗೆ ಸರಿಯನಿಸುವವರಿಲ್ಲವೆಂದಿಗೂ ದೇಶ ಕಾಲದೊಳು. ಶ್ರೀ ಮುಕುಂದನ ಮಹಿಳೆ ಲಕುಮಿ ಮಹಾಮಹಿಮೆಗೆ ನೆಂಬೆ ಬ್ರಹ್ಮೆ ಶಾಮರೇಂದ್ರರ ಸೃಷ್ಟಿ ಸ್ಥಿತಿ ಲಯಗೈಸಿ ಅವರವರ ಧಾಮಗಳ ಕಲ್ಪಿಸಿಕೊಡುವಳ ಜರಾ ಮರಣಳಾಗಿದ್ದು ಸರ್ವ ಸ್ವಾಮಿ ಮಮ ಗುರುವೆಂದು ಪಾಸನೆ ಮಾಳ್ಪಳಚ್ಚುತನ. ಈ ಸುಮಹಿಮೆಗಳುಳ್ಳ ಲಕುಮಿ ಪರೇಶನಾನಂತಾಂಶ ಗುಣದೊಳು ಲೇಷ ಲೇಷಕ್ಕೆ ಸರಿಯನಿಸಳಾವಾವ ಕಾಲದಲ್ಲಿ. ದೇಶ ಕಾಲಾತೀತ ಲಕುಮಿಗೆ ಕೇಶವನ ವಕ್ಷಸ್ಥಳವೇ ಅವಕಾಶವಾಯಿತು ಇವನ ಮಹಿಮೆ ವ್ಯಾಪ್ತಿಗೆಣೆಯುಂಟೆ. ಒಂದು ರೂಪದೊಳೊಂದವಯವದೊಳೊಂದು ರೋಮದೊಳೊಂದು ದೇಶದಿ ಪೊಂದಿಕೊಂಡಿಹ ರಜಭವಾದಿ ಸಮಸ್ತ ಜೀವಗಣ. ಸಿಂಧು ಸಪ್ತದ್ವೀಪ ಮೇರು ಸುಮಂದರಾದ್ರ್ಯಾದಿಗಳು ಬ್ರಹ್ಮ ಪುರಂದರಾದಿ ಸಮಸ್ತ ಲೋಕ ಪರಾಲಯಗಳೆಲ್ಲ. ಸರ್ವದೇವೋತ್ತಮನು ಸರ್ವಗ ಸರ್ವಗುಣ ಸಂಪೂರ್ಣ ಸರ್ವದ ಸರ್ವತಂತ್ರ ಸ್ವತಂತ್ರ ಸರ್ವಾಧಾರ ಸರ್ವಾತ್ಮ.